Gadag ಜಿಲ್ಲೆ ರೋಣ ಪಟ್ಟಣದ ಅಯ್ಯಪ್ಪ ಸ್ವಾಮಿ ಮಹಾಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ರೋಣ ಪಟ್ಟಣದ ಶಿವಾನಂದ ಮಠದಿಂದ ಅಯ್ಯಪ್ಪ ಸ್ವಾಮಿ ಮಹಾಸನ್ನಿಧಿವರೆಗೂ ದಿವ್ಯಜ್ಯೋತಿ ಮೆರವಣಿಗೆ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ, ಗಣೇಶ, ಶ್ರೀ ಅಯ್ಯಪ್ಪ ಮಹಾಸ್ವಾಮಿಯ ಭಾವಚಿತ್ರ ಮೆರವಣಿಗೆ ಅದ್ದೂರಿಯಾಗಿ ನೆರವೇರಿತು. ಅಯ್ಯಪ್ಪ ಸ್ವಾಮಿಯ ಮಹಾಘೋಷವಾದ ಅನಾಥ ರಕ್ಷಕ, ಆಪದ್ ಬಾಂಧವ, ಪೊಂದಳ ಕಂದ, ರಾಜಾದಿ ರಾಜಕುಮಾರ, ಮಹೇಶ ಮರ್ದನ, ಹದಿನೆಂಟು ಮೆಟ್ಟಿಲು ಒಡೆಯ, ಜ್ಯೋತಿ ಸ್ವರೂಪ, ಕಾನನವಾಸ, ಕಾಂತಮಲೈ ವಾಸ, ಹೀಗೆ ಹದಿನೆಂಟು ನಾಮಾವಳಿ ಘೋಷಣೆಯನ್ನ ದಿವ್ಯಜ್ಯೋತಿ ಮೆರವಣಿಗೆ ಹಾಗೂ ಅಯ್ಯಪ್ಪ ಸ್ವಾಮಿಯ ಭಕ್ತ ಮಾಲಾಧಾರಿಗಳು ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಸಂಜೆ ಅಯ್ಯಪ್ಪ ಮಹಾಸ್ವಾಮಿಯ ಮಹಾಪೂಜಾ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಎಲ್ಲಾ ಸಕಲ ಸದ್ಭಕ್ತರಿಗೆ ಮಹಾಪ್ರಸಾದ ನೆರವೇರಿಸಿದ್ದು, ಭಕ್ತರೆಲ್ಲರೂ ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಈ ಸಂದರ್ಭದಲ್ಲಿ ಆನಂದ್ ಚಂಗಳಿ, ವೀರೇಶ್ ಶಂಕನಗೌಡ, ಯಲ್ಲಪ್ಪ ಸುಂಕದ್, ಪ್ರಕಾಶ್ ಜಕ್ಕನಗೌಡ, ಕುಮಾರ ಗಂಟಿಮಠ, ರಮೇಶ್ ಚೌಟಕಿ, ವೀರಣ್ಣ ಡಂಬಳ್, ಅಂಬರೀಶ್ ಅಂಗಡಿ, ಉಮೇಶ್ ಕುಲಕರ್ಣಿ, ಸಿದ್ದು ಕೊಟಗಿ, ಗಂಗು ಪ್ರಧಾನಿ, ಸಿದ್ದಪ್ಪ ಕುರಿ ಸೇರಿದಂತೆ ರೋಣ ನಗರದ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, Prajapower T V, Ron.